ಏ ವಿಜ್ಜಿ ವಿಜ್ಜಿ, ಬಡ ಬಡ ಮದ್ಮಗಳ ಕರ್ಕೊಂಬಾರ, ಒಳಕಲ್ ಪೂಜೆ ಮಾಡ್ಬೇಕು, ಇನ್ನ ಬಿಸಕಲ್ ಪೂಜೆ ಮಾಡಿಸ್ಬೇಕು, ಗೌರಿ ಪೂಜೆ ಮಾಡಿಸ್ಬೇಕು, ಬಾ ಕರ್ಕೊಂಬಾ ಬಡನ. ಏ ಅಲ್ಲಲ್ಲಿ ಓ ಈಕಿನ ಮದ್ಮಗಳ ಕರ್ಕೊಂಬಾ ಅಂದ್ರ ಹಂಗ ನೀನ ಕೈ ಬಿಸ್ಕೊಂಡ್ ಬರಕತ್ತಿಯಲ್ಲ. ಅಯ್ಯ ಕರ್ಕೊಂಡ್ ಬಂದಿ ನೋಡಲ್ಲೇ.
ಏ ಯವ್ವ ನೋಡ ಯವ್ವ ಲಕ್ಷ್ಮಕ್ಕ, ನನ್ನ ಸೊಸಿ ನೋಡ ಯವ್ವ ಎಂತ ಚಂದ ಕಾಣಕತ್ತಾಳ. ಅಲ್ಲಡ ಹೂವಿಂದ ಕೊಳ್ಳಾಗ ಕೈಯಾಗ ಹೂವಿಂದ ಏ ಭಾರಿ ಕಾಣತ್ತ ಬಿಡು. ಊರನ್ ಮಂದಿ ದಂಗಾಗಿ ನಿಂದಿರ್ತಾರ ನೋಡು.
ಏ ರೇಣಕ್ಕ, ನಿನಗೇನಾರ ಬುದ್ಧಿ ಐತೇನ? ಅಲ್ಲ ಅಕ್ಕಿ ಹೆಂಗ್ ಹಾಕೊಂಡಳ ಹಂಗೇನಾರ ನೋಡ್ತೇನ? ಒಟ್ಟ ಬಗಲ್ ಬಂಡಿ ಅಂಗಿ ಹಾಕೊಂಡಳ, ತೋಳಿಲ್ಲ ಪಾಳಿಲ್ಲ ಏನಿಲ್ಲ ಅವಕ್ಕ. ಊರಾಗ ಮಂದಿ ಏನ್ ಅನ್ನಕ್ಕಿಲ್ಲ, ಅದು ಮೊದ್ಲೇ ಶಾಸ್ತ್ರ ಮಾಡಕತ್ತಾರ, ಮಂದಿ ನಗ್ತಾರ. ಅಲ್ಲ ನಿನ್ ಗಂಡ ಮೊದ್ಲ ಹಂಗ ಇಷ್ಟ ಇಲ್ಲ, ಶಾಸ್ತ್ರ ಮಾಡೋ ತನಕ ಒಟ್ಟು ಚಂದಾಗಿ ಅಂಗಿ ಹಾಕೋ ಅಂತ ಹೇಳ ನಿನ್ ಸೊಸಿಗೆ.
ಏ ಇರ್ಲಿ ಬಿಡ ಲಕ್ಷ್ಮಕ್ಕ, ಹಿಂಗ ಬೇಷ್ ಕಾಣಕತ್ತಾಳವ, ನನಗರ ಚಂದ ಕಾಣಕತ್ತಾಳ, ನನ್ನ ಮಗಗ ಇಷ್ಟ ಆಗೈತಿ. ಮಂದಿ ಇನ್ಮ್ಯಾಗ ಈಕಿ ನೋಡಿ ಕಲಿತಾರ ಸುಮ್ಮನರು.
ಹೌದ್ರಿ ಅಮ್ಮಾರ, ನಾನು ಭಾಳ ಇಷ್ಟಪಟ್ಟು ಇದನ್ನ ಡ್ರೆಸ್ ತಗೊಂಡೇನ್ರಿ. ಹಂಗ ಇದು ಭಾಳ ತುಟ್ಟಿದ್ರಿ, ನಾನು ಇದಕ್ಕೆ ಅಂತಾನೆ ತರಿಸ್ಕೊಂಡೇನ್ರಿ. ಈಗ ಇದನ್ನ ಬೆಚ್ಚಿ ಮ್ಯಾಗ ಬೇರೆ ನಾ ಹಾಕೊಳಂಗಿಲ್ರಿ, ಹಾಕೊಳಕ್ ಬೇರೆ ಯಾವ ಅಂತವೇನಿಲ್ಲ. ಇದು ಇರ್ಲಿ ನಡ್ರಿ, ನಡಿತೈತಿ. ಅಲ್ಲ ನೀವ್ ಯಾಕೆ ಹಂಗ ಅನ್ಕೊಂತೀರಿ? ನಮ್ಮನ್ನ ನೋಡಿ ಎಲ್ಲರೂ ಮಾಡರ್ನ್ ಮತ್ತೆ ಕಲಿಬೋದಲ್ರಿ. ನಾ ಇದನ್ನ ಬಿಚ್ಚಲ್ರಿ. ಹಂಗಲ್ಲವ, ಮಂದಿ ಆಡ್ಕೊಂಡ್ ನಗ್ತಾರ.
ಏ ಆಡ್ಕೊಂಡ್ ನಗರ್ ಬಾಯಿ ಏನ್ ಮುಚ್ಚಕ್ಕಾಗತ್ತನ್, ಹೆಂಗಿದ್ರು ಅಂತಾರ. ಲಕ್ಷ್ಮಕ್ಕ ನೀ ತಲೆ ಕೆಡ್ಸ್ಕೊಬೇಡ, ನನ್ ಸೊಸಿ ಚಂದ ಕಂಡಳ. ಓ ಕರಿ ಕರಿ, ಒಳಕಲ್ ಪೂಜೆ ಅವೆಲ್ಲ ಏನ್ ಮಾಡೋದು ನೋಡ್ ನೋಡು. ಲಕ್ಷ್ಮಕ್ ಅಯ್ಯ ಇಕ್ಕಿ ರೇಣು ಸೊಸಿ ಎಂತ ಚಂದ ಕಾಣಕತ್ತಾಳಲ್ಲ, ಗೊಂಬೆ ಗೊಂಬೆ ಕಾಣಕತ್ತಾಳ
ನೋಡ್ರಿ. ನೀವರ ಹಿಂಗಂತೀರಿ, ಅವ್ರ ಅಮ್ಮಾರ್ ನೋಡಿದ್ರೆ ಬೈಯಾಕತ್ತಾರ ನೋಡ್ರಿ.
ಲಕ್ಷ್ಮಕ್ಕ ನೀ ಬೈಯಕತ್ತೀಯ ಯಾಕ?
ಏನಿಲ್ಲಲೇ, ಅದು ಬಗಲ್ ಬಂಡಿ ಹಂಗೆ ಹಾಕೊಂಡಿದ್ಲ, ನೂರ ಮಂದಿ ಏನಂತಾರನ ಅಂತ ಅಂದೆ. ಅಕ್ಕಿ ಮತ್ತಿಲ್ಲ ಹಾಕೊಂಡ ತೀರ್ತಂದ್ಲ, ಅವ್ರ ಅತ್ತಿನೂ ಹ್ಞೂ ಅಂದ್ಲ, ಮತ್ ನಮ್ದೇನವ ನಡ್ಬರ್ಕ ಸುಮ್ಮನಾದೆ. ಅಂದಂಗ ಜಯಕ್ಕ, ಪ್ರೇಮಿ ಮಂದಿ ಕರ್ದ್ ಬಂದ್ರೇನ ಪಾತಿಲ್ಲದ ಬರ್ಲೇ ಇಲ್ಲಲ್ಲ? ಅಯ್ಯ ಕರ್ದೈತೆ ಯವ್ವ, ಎಲ್ಲಾರು ಅಲ್ಲಿ ಹೊರ ಕುಂತಾರ, ಇಲ್ಲಿ ಜಾಗ ಸಣ್ಣದೈತಲ್ಲ. ಈಗ ಅಲ್ಲಿ ಕೂಡ ಕುಂತಾನ ಅರ್ಶನ ಶಾಸ್ತ್ರಕ್ಕ, ಈಕಿನ ಕರ್ಕೊಂಡು ಹೋಗ್ಬೇಕಲ್ಲ ಅಲ್ಲಿ ಅರ್ಶನ ಶಾಸ್ತ್ರಕ್ಕ, ಅಲ್ಲೆಲ್ಲಾರು ಅಲ್ಲೇ ಬರ್ತೀವಿ ಅಂತ ಕುಂತಾರ. ಈಗ ಮುಗಿಸ್ಕೊಂಡು ಹೋಗ್ಬೇಕು ನೋಡು, ಬಡ ಬಡ ಮುಗಿಸ್ರಿ ಮತ್ತೆ. ಬರ್ರಿ ಜಯಕ್ಕ, ಪ್ರೇಮಿ, ಕುಂದ್ರಿ ಎಲ್ಲಾರು, ಒಳಕಲ್ ಪೂಜೆ ಮಾಡಕ್ಕ ಕುಂದ್ರಿ.
ಲಕ್ಷ್ಮಕ್ಕ ಗೌರಿ ಪೂಜೆ ಮಾಡಕ್ಕೆ ಇಲ್ಲಿ ಕುಂದರ್ಸಿದ್ರ ಆತಲ್ಲ?
ಹ್ಮ್ ಹ್ಮ್ ತಂಗಿ ಅಲ್ಲಿ ಕುಂದ್ರ ಓಟು.
ಲಕ್ಷ್ಮಕ್ಕ ನೀವು ಇದನ್ನೆಲ್ಲ ಕರೆ ಮಾಡ್ರಿ, ನಾನು ಹೊರಗೆ ಏನು ನೋಡ್ಬರ್ತೀನಿ ಒಂಚೂರು, ಮತ್ತೆ ಅಲ್ಲಿ ಏನಾರು ಬೇಕನ್ನ ಒಟ್ಟು ಆಮೇಲೆ ಫೋಟೋಗ್ರಾಫರ್ ಅವ್ರು ನೋಡ್ಕೊಂಡ್ ಬರ್ತೀನಿ.
ಹೌದವ, ನಡಿ ಮೊದಲು ನಡಿ, ಅಲ್ಲಿ ಹೋಗಿ ಏನ್ ನೋಡು. ಅಯ್ಯ ಎಲ್ಲಾರು ಹಂಗ ಮೂಗ್ ಬಸವಣ್ಣಂಗ ಬಿಸಕಲ್ಲು ಹಂಗ ಬೀಸ್ಬಾರ್ದು. ಒಂದ್ ಹಾಡಾಡ್ರಿ ಯಮ್ಮ, ಒಂದ್ ಹಾಡಾಡ್ರಿ.
ಅಯ್ಯ ಅಯ್ಯಮ್ಮ, ಇನ್ನ ಒಂದು ಹಾಡಾಡ, ಎಂತ ಚಂದ ಹಾಡಕತ್ತೈತಿ.
ಏ ಏನ್ ಬಿಡ ಯವ್ವ, ವಯಸ್ಸಾಗೈತೆ, ಗಂಟ್ಲ ಅಷ್ಟು ಬರಂಗಿಲ್ಲ. ಮತ್ ನೀವು ದನಿ ಕೂಡಿಸ್ರಿ, ಈಗ ಹೆಂಗ್ ಕೂಡ್ಸಿದ್ರಲ್ಲ ಹಂಗೆ ಕೂಡ್ಸಿದ್ರೆ ನನಗೆ ಓಟ್ ಹಾಡ್ಬೇಕನ್ಸತ್ ನೋಡ್ವಾ.
ಅಯ್ಯ ಯಮ್ಮ, ನಿಮ್ಮ ಮುಂದೆ ಹಾಡ, ನಾವು ಸುಯಿ ಸುಯಿ ಹಚ್ಚೇ ಬಿಡ್ತೀವಿ. ಒಂದ್ ಸ್ವಲ್ಪ ರಾಗ ತೆಗಿ ನೀನ್ ನೋಡು.
ಆತವ ಯಮ್ಮ, ಈ ವಯಸ್ಸಿನಾಗೂ ನಿನ್ ದನಿ ಭಾರಿ ಐತ್ ಬಿಡವ. ಏನ್ ಚಂದ ಹಾಡ್ತಿದಿ, ಏನು ಕಂಠ, ಮತ್ ನನ್ಗ ಹಾಡ ಅಷ್ಟು ಬರಲ್ಲ ಅಂತಿದಿ. ಎಲ್ಲರ ಏನಾರ ಕಾರ್ಯಕ್ರಮ ಇದ್ರ ನಿನ್ನ ಕರ್ಕೊಂಡು ಹೋಗ್ಬೇಕು ನೋಡ್ ನಾವು.
ಹೌದೌದು ಯಮ್ಮ, ನೀನ್ ಒಂದೆರಡು ಹಾಡು ನಮಗೊಂಚೂರು ಕಲಸ ಯವ್ವ, ಎಂತ ಚಂದ ಹಾಡ್ತಿದಿ. ಹಾಡ್ ಹಾಡು ನೋಡಿ ಕಲಿತೀವಿ ನಾವು ಒಟ್ಟು.
ಅಯ್ಯವ್ವ ಯಮ್ಮ, ಎಂತ ಚಂದ ಹಾಡಕತ್ತೀರಿ. ಹೊರಗೆ ಕುಂತಾರೆಲ್ಲರೂ ಎಷ್ಟು ಚಂದ ಹಾಡಕತ್ತಾರ ಅನ್ನಕತ್ತಾರ ನೋಡುವ. ಇವ ಇಷ್ಟು ದಿವಸ ನೀವು ಒಂದ್ ಬ್ರನೆ ಹಾಡಿದ್ದಿಲ್ಲ ನೋಡಿ ನೀನು, ಹಾಡ್ತಾಳೆಲ್ಲ ಅನ್ಕೊಂಡಿದ್ವಿ ನೋಡುವ. ಯಾ ಏನ್ ಬಿಡ ಯವ್ವ, ಅದೇನ್ ದೊಡ್ಡಾಗದು. ಲಕ್ಷ್ಮವ್ವ ಎಲ್ಲೇ ಕೇಳ್ಲ ಹಾಡಾಡೋದು, ಅಕ್ಕಿ ನೆನಪು ಮಾಡಿ ನನ್ ಕರ್ಸ ಓಡು.
ಅಯ್ಯ, ನಮ್ಮ ಹೊಲ್ದಾಗ ಬಂದಾಗ ಹಾಡಾಡ್ಕೊಂತ ಇದು ಕಳೆ ಕೀಳೋದು ಅದೆಲ್ಲ ಮಾಡ್ತಿದ್ದಿಲ್ಲನ, ಅದಕ್ಕೆ ನಂಗೆ ನೆನಪಿತ್ತು. ಮುದ್ದ ಮಲ್ಕ ನೀನ್ ಕರ್ಸಿ ನೋಡು.
ಏ ಚಲೋ ಆತ್ ಬಿಡು. ಈಗ ಒಟ್ಟು ಕಳ ಬಂತ ನೋಡ್ ಇದಕ್ಕೆ ಮದ್ವಿ ಕಳೆ.
ಆತಲ್ಲವ, ಒಳಕಲ್ಲದಾತ. ಇದಕ್ಕೊಂದು ಏನಾರ ಒಂಚೂರು ಹೊಚ್ಚರಿ. ನಡ್ರಿ, ಅರ್ಶಿನ ಶಾಸ್ತ್ರಕ್ಕೆ ಹೊತ್ತಾಗುತ್ತೆ. ಬಡ ಬಡ ಅಲ್ಲಿ ಹೊರಗೆ ಕುಂತಾರ ಎಲ್ಲಾರು, ಮತ್ತ ಊಟಕ್ಕೂ ಹೊತ್ತಾಗುತ್ತೆ. ನಡ್ ಕರ್ಕೊಂಡ್ ನಡ್ರಿ.
ಹಾ ಇದು ಸ್ಮಿತಾ ಬಾರವಾ, ಅಲ್ಲಿ ಹೊರಗ ಕುಂತಾರ ಎಲ್ಲರೂ ಅರ್ಶಿನ ಶಾಸ್ತ್ರಕ್ಕೆ, ಬಡ ಬಡ ಬಾ.
ಹಾ ಹ್ಞೂ ಆಂಟಿ, ಬಂದೆ.
ತಡಿ ರೇಣುಕ, ಒಟ್ಟು ಗೌರಿ ಪೂಜೆ ಮಾಡಿಲ್ಲಕ್ಕಿ, ಗೌರಿ ಪೂಜೆ ಮಾಡಿ ಕರ್ಕೊಂಡ್ ಬರ್ತೀನಿ ನಡಿ. ಏ, ಬರ್ರಿ ಎಲ್ಲಾರ, ಬಡ ಬಡ ಅರ್ಶನ ಹಚ್ಚಿ ಬರ್ರಿ, ಹುಡುಗ ಹುಡುಗಿ ಅರ್ಶನ ಹಚ್ಚಿ ಆರತಿ ಮಾಡಿ ಬರ್ರಿ.
ಹ್ಞೂ ಲಕ್ಷ್ಮಣ, ನಿಂದ ಆತನ, ನೀ ಬಾ ಇತ್ತಾಗ, ನಾವು ಬೆಳಗ್ತೀವಿ.
ಏ ಅಮ್ಮ, ಬರೀ ಆರತಿ ಮಾಡಿ ಹಂಗೇನ್ ಮಾಡಕತ್ತಿಲ್ಲ? ನಮ್ಮ ಅಜ್ಜನ ಹೆಸರು ಒಟ್ ಜುಳೋತೆಗೆ ಒಂದ್ ದೊಡ್ಡ ಒಗಟಿಟ್ಟು ಹೇಳಿ ಒಟ್ಟು.
ಅಯ್ಯ, ನಂದು ಹಂಗಿಲ್ ಬಿಡು. ಇಲ್ಲಿ ಹೊಸ ಜೋಡಿ ಕುಂತಾವು, ಅವ್ರನ್ನ ಕೇಳಕ್ ಬಿಟ್ಟು ನಾನು ಕೇಳಕ್ ಬರ್ತಾರೆ. ಈಗ ನಮ್ದೇನ್ ಹಂಗ ಅಳ್ತೈತಿ, ಮುದುಕ್ರಾಯ್ ಮುಪ್ಪ ಮುದುಕ್ರಾದ್ಮೇಲೆ ನಮ್ದೇನು? ಹೇಳಪ್ಪ ಮತ್ತೆ ಹುಡುಗಿ ಹೆಸರು?
ಏ ಅಲ್ಬೇ ಅಮ್ಮ, ಮೊದಲು ನೀನು ಅಜ್ಜನ ಹೆಸರು ಹೇಳು. ಅಲ್ಲೆಲ್ಲಾರು ಕೇಳಕತ್ತಾರ, ನೀನ ಇಷ್ಟು ನಾಚಿಕೊಂಡು ಹೇಳಕ್ ಒಲ್ಲಂತಿದಿ, ನಾನು ಕೇಳಕ್ ಬರ್ತಿ. ಹಂಗಿದ್ರೆ ನೀ ಅಜ್ಜನ ಹೆಸರು ಹೇಳು ಅಂದ್ರೆ ನಾ ಹೇಳ್ತೀನಿ.
ಅಯ್ಯ, ನನಗೆ ಯಾಕೆ ನಾಚಿಗೆ? ಇಷ್ಟು ವರ್ಷ ಆತನ್ ಕೊಟ್ಟ ಜೀವನ ಮಾಡಿ ಎಲ್ಲ ಮುಗಿದು ಹೋಗೈತಿ. ಈಗೇನು ಹೊಸ ಜೋಡಿ ಹಂಗ ನಿಮಗ್ ನಾಚ್ಕೊಳಕ್ ಹೋಗ್ಲಿ? ಹೇಳ್ತೀನಿ ನೋಡ್ ಕೇಳ. ಚಂದ್ರಪ್ಪ ಚಂದ್ರಪ್ಪ ಚಂದ್ರಪ್ಪ, ನನ್ ಗಂಡನ ಹೆಸರು ಚಂದ್ರಪ್ಪ. ಅಲ್ಲ ಯಮ್ಮ, ನೀನೇನೇ ಯವ್ವ ಅಜ್ಜನ ಹೆಸರು ಹೇಳಂದ್ರೆ ನಮ್ಮನೆ ಕೋರ್ಟ್ನಾಗ ಕರೀತಾರಲ್ಲ, ಆರ್ಡರ್ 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 ಅಂತಂದು ಹಂಗ್ ಮಾಡ್ಬಿಟ್ಟಿಲ್ಲ ಯವ್ವ. ಯವ್ವ, ನಮ್ಮ ಅಜ್ಜಿಗೆ ಒಂದಿಟ್ಟು ಕಿಮ್ಮತ್ತ ಕೊಡಲ್ ಬಿಡು. ನಮ್ಮ ಅಜ್ಜನ ಹೆಸರು ನಿನ್ ಬಾಯಿಗೆ ಎಷ್ಟು ಸುಸೂತ್ರಿ ಬರತೈತಿ. ಎಲ್ಲಾರು ಒಗಟಿಟ್ಟು ಎಷ್ಟು ಚಂದ ಹೇಳ್ತಾರ, ನೀನ್ ನಮಗ್ ಒಗಟಿಟ್ಟು ಹೇಳ ಕಲ್ಸದ್ಬಿಟ್ಟು ನೀನೇ ಹಿಂಗ್ ಹೇಳ್ತೀಯಲ್ಲ ಯವ್ವ. ಅಯ್ಯೇ ಬೆಂಡ್ಲಾರ, ಬರ್ರಿ, ನೀವೆಷ್ಟು ಒಗಟಿಟ್ಟು ಹೇಳ್ತಾರಂತ ಇಲ್ಲೇ ನಿಂದಿರ್ತೀನಿ, ಕೇಳ್ತೀನಿ. ಹೇಳಪ್ಪ, ಹುಡುಗಿ ಹೆಸರು ಏನಂತ ಹೇಳು.
<laughs> ಸ್ಮಿತಾ.
ನೀ ಹೇಳುವ ತಂಗಿ.
ರಾಜೂರಿ ಅಮ್ಮಾರ.
ಅಲ್ಲ ಆತಂತ ಗಣಮಾಗ್ಬಿಡು. ಈ ಒಗಟ್ಟು ಪಗಟ್ಟು ಬರಂಗಿಲ್ಲ, ಗಂಡು ಹುಡ್ರು ಸಾಲಿ ಕಲ್ತಾವ ಎಲ್ಲ ಏನು ಗೊತ್ತಿರಲ್ಲ. ಅಲ್ಲ ತಂಗಿ, ನೀನೇ ಒಟ್ಟು ಒಗಟ್ ಪಗಟ್ಟಿಟ್ಟು ಹೇಳ್ಬೇಕಿಲ್ಲ ಒಟ್ಟು?
ಅಮ್ಮಾರ, ನಂಗೂ ಬರಂಗಿಲ್ರಿ. ಏ ಯಮ್ಮ, ಇಲ್ಲಿ ಬಾಯ್, ನಾ ಕಲಿಸ್ತೀನಿ ಬಾಯ್. ರಾಜು, ಎಲ್ಲಾರು ಒಂದು ನೀವು ಒಗಟ್ ಹೇಳ ಅಂತಾರಲ್ಲಪ್ಪ, ನಿನಗಂತೂ ಗೊತ್ತಿಲ್ಲ ಅಂತಿಲ್ಲ, ನಿನಗೆ ನಾ ಹೇಳ್ಕೊಡ್ತೀನಿ ಹೇಳ.
ಹ್ಞೂ ಬೇ ಚಿಗವ, ಹೇಳ್ತೀನಿ ಹೇಳ.
ಮುದ್ದಿ ಮಾಡ್ಕೊಡಂದ್ರೆ ನಿದ್ದೆ ಮಾಡ್ತಾಳ ನನ್ನ ಹೆಂಡತಿ ಸ್ಮಿತಾ.
ಚಲೋದ ಹೇಳಿದ್ ನೋಡು ಚಿಗವ, ಆಕಿಗೆ ತಕ್ಕಂತದ ಹೇಳಿದ್ ನೋಡು.
ಅಂದಂಗ ಅಲ್ಲ ರೇಣುಕ, ಬೀಗ್ರ ಬರ್ಲಿಲ್ಲಲ್ಲ? ಅಲ್ಲ, ಇದನ್ನೆಲ್ಲ ನೋಡಾಕ ಅವ್ರು ಬೇಕಾ ಬೇಡ? ಒಗಟ್ಟು ಪೊಗಟ್ಟು ಅವರು ಒಟ್ಟು ಹೇಳ್ತಿದ್ರು, ಆರತಿ ಪಾರ್ತಿ ಮಾಡಿ. ಎಲ್ಲಿ ಕುಂತಾರ ಅವರು? ಕಾಣ್ಲೇ ಇಲ್ಲಲ್ಲ.
ಅಯ್ಯ, ಒಳಗ್ ಕುಂತಾರವ, ಅವ್ರನ್ನ ಕರೆದೆ. ನಮಗೆ ಇವೆಲ್ಲ ಆಚಾರ ವಿಚಾರ ನಮ್ಗೆ ಗೊತ್ತಿಲ್ರಿ, ನಮ್ಗೆ ಬೇಡ ಬೇಡ, ನಮ್ಮ ಮಗಳ ನಾಟ ಏನ ಎಲ್ಲ ಮಾಡತ್ತೆಲ್ಲ ಮಾಡ್ರಿ, ನಾವೇನ್ ಬರಂಗಿಲ್ಲ, ಇಲ್ಲೇ ಕುಂತಿರ್ತೀವಿ ಅಂದ್ರವ. ಎಷ್ಟು ನೋಡ್ರ ನೋಡ್ ಬರೀ ಕಣ್ಣಿಲ್ಲ ಅಂದ್ರ ಒಲ್ಲ ಅಂತ ಕುಂತಾರ ನೋಡುವ.
ಹೌದಾ? ಅವೆಂತವ ಯವ್ವ ತಂದೆ ತಾಯಿಗಳು? ಎಲ್ಲಾ ತಂದೆ ತಾಯಿಗಳು ಈ ಒಂದು ಖುಷಿನ ಕಣ್ ತುಂಬ್ಕೋಬೇಕಂತ ಆಸೆ ಪಡ್ತಾವ. ಇವಕ್ಕೇನಾಗೈತೆ ಇವಕ್ಕ?
ಏ ಹೋಲ್ ಬಿಡ ಲಕ್ಷ್ಮವ್ವ, ನಿನಗೆ ಯಾಕೆ? ಅಲ್ಲೋಡು ಅಷ್ಟು ಮಂದಿ ಕುಂತಾರ, ನೋಡಾಕತ್ತಾರ, ಸುಮ್ನಿರು. ಇಲ್ಲ, ಆಮೇಲೆ ಮತ್ತೆ ಬಿಡ್ಲಿಲ್ಲ ಯವ್ವ. ಅಲ್ಲಿ ಕುಂತಾರ ಹಿಂದ ಚೇರ್ ಹಾಕೊಂಡು, ಅಲ್ಲಿ ಹಿಂದ ಚೇರಿ ಕುಂತಾರ. ಆರ್ತಿ ಪಾರ್ತಿ ಮಾಡಕ್ ಬರಲ್ಲ ಅಂತ ಸುಮ್ ನೋಡ್ತಾರಂತ ಅಲ್ಲಿ ಕುಂತಾರ. ಕರ್ಕೊಂಬಂದೆ ಯವ್ವ, ಇಲ್ಲ ಅಂದ್ರ ಮಂದ್ಯಾರ ಏನ್ ಅನ್ನಂಗಿಲ್ಲ, ಅದಕ್ಕೆ ಕರ್ಕೊಂಬಂದ್ ಕುಂದ್ರಿಸೀನ್.
ಚಲೋ ಮಾಡ್ದೆ. ಹೇಳಪ್ಪ, ನಮ್ಮ ಅಜ್ಜಿ ಹೇಳ್ಕೊಟ್ಟಳ, ಅದನ್ನ ಹೇಳವಲ್ಲ ನೀನ.
ಹ್ಞೂ ದೊಡವ, ಹೇಳ್ತೀನಿ. ಮುದ್ದಿ ಮಾಡ್ಕೊಡಂದ್ರೆ ನಿದ್ದೆ ಮಾಡ್ತಾಳ ನನ್ನ ಹೆಂಡತಿ ಸ್ಮಿತಾ.
<laughs>
ಸ್ಮಿತಾ, ನೀ ಹೇಳವ ನಮ್ಮ ಹುಡುಗನ ಹೆಸರು. ನಂಗ ಒಗಟ್ಟು ಬರಂಗಿಲ್ರಿ. ಹೇಳ್ತೀನಿ, ನಂಗೆ ಹೇಳ್ತೀಯಾ? ಹ್ಞೂನ್ರಿ. ಕಟಗಲ್ ರೊಟ್ಟಿ ಖಾರದ ಚಟ್ನಿ ಕೊಡಾಕ್ ಹೋದ್ರೆ ಸಟ್ಕೊಂಡ್ ಹೋಗ್ತಾರ ರಾಜು ಅವರು. ಹೇಳವ ನಮ್ಮ ಹುಡುಗನ ಹೆಸರು ಈಗ ಒಟ್ಟು ಒಗಟಿಟ್ಟ. ಕಟಗಲ್ ರೊಟ್ಟಿ ಖಾರದ ಚಟ್ನಿ ಕೊಡಾಕ್ ಹೋದ್ರೆ ಸಿಟ್ಟಾಗಿ ಹೋಗ್ತಾರ ರಾಜು ಅವರು.
ಅದ ಚಂದ ಐತೈತ್ ನೋಡಿ ಹುಡುಗಿ.
ಜಯಕ, ಬಾರವ, ನೀ ಬೆಳಗ್ವ.
ಚಿಗವ, ಈಗ ನೀ ಹೇಳು ನಮ್ಮ ಕಾಕನ ಹೆಸರು.
<laughs> ಸೋಮನ್ ಗೌಡ್ರ. ಅಲ್ಲ, ಇಷ್ಟ ತನಕ ಎಲ್ಲರಿಗೂ ಒಗಟ್ಟಿಟ್ಟು ಹೇಳಂದ ನೀ ಹಂಗ ಹೇಳಕತ್ತೀಯಲ್ಲ. ಯಾ ಇಲ್ ಬಿಡ ಲಕ್ಷ್ಮಕ್ಕ, ಅವು ಬೇಕಂದ ನೆನಪಾಗಲ್ಲ, ಬೇಡದಾಗ ಬಾ ನೆನಪಾಕವು. ಪ್ರೇಮ್ ಹಾತ ತಡಿ. ಲೇ ಪ್ರೇಮಿ, ಒಂದ್ ಚಲೋ ಹೇಳ.
ಗ್ವಾದ್ಲೆ ಕುತ್ಕೊಂಡ್ ಮಾರ್ಲಿ ನುಂಗಾಕತ್ತಾರ ಬಸಪ್ಪರ್.
ಅಕ್ಕ ಯವ್ವ ಪ್ರೇಮಿ, ಬೇರೆ ಏನು ಮಾಡ್ಕೊಟ್ಟಿಲ್ಲ, ಮೊದ್ಲೇನ ಕೊಟ್ಟಿದ್ದೆ ನುಂಗಾಕ.
<laughs> ಅಕ್ಕಿಗೆ ಏನಾರ ಬೇರೆ ಮಾಡ್ಕೊಡಕ ಇಲ್ಲಲ್ಲ, ಅದಕ್ಕೆ ಮಾದ್ಲಿ ಮಾಡ್ಕೊಟ್ಟಾಳ. ಅದಕ್ಕೂ ಅದ ಬೇಕಾಗಿತ್ತು. ಗುಳುಂ ಗುಳುಂ ನುಂಗ್ಕೊಂತ ಮಾದ್ಲಿನ ಗ್ವಾದ್ಲೆ ಕುತ್ಕೊಂಡ್ ತಿನ್ನಾಕತ್ತಾನ. ಹೌದಿಲ್ಲ ಪ್ರೇಮಿ? ನೋಡ್ರವ, ಏನಾರ ಅಂತೀರಂತ ನಾನು ನಾಚ್ಕೊಂಡು ಹೇಳಕ ವಲ್ಲೆ ಅಂದೆ.
ಆತ ಆತ, ಬರೀ ನೀವ ಮಾಡಾಕತ್ರಿ ಹಂಗ. ಅಲ್ಲಿ ಕುಂತಾರ ಎಲ್ಲಾರನ್ನ ಕರೀರಿ, ಬಡ ಬಡ ಅರ್ಶನ ಹಚ್ಚಿ ಅವ್ರ ಆರತಿ ಮಾಡ್ತಾರ. ಏನಕ್ಕ ಕರಿ ನಿಮ್ಮ ಯಜಮಾನ್ರನ್ನ, ಇಬ್ರು ನೀವು ಇಬ್ರು ಗಂಡ ಹೆಂಡತಿ ಸೇರ್ ಮಾಡ್ರಿ.
ಹ್ಞೂನವ್ವ, ಕರಿತೀನಿ. ಇವರೆಲ್ಲದಾರ, ನಾವು ಒಂಚೂರು ಅರ್ಶನ ಹಚ್ಚಿ ಆರತಿ ಮಾಡ್ತೀವಿ. ಹಂಗ ಅವರಿಬ್ರು ಬೀಗರು ಗಂಡ ಅಂತ ನವಿಸ್ಕೊಂಡ್ ಬರ್ತೀನಿ. ಅವ್ರೊಟ್ಟು ಮಾಡ್ಲಿ, ಆಮೇಲೆ ಮಂದಿ ಎಲ್ಲಾರು ಮಾಡ್ಬಿಡ್ಲಿ. ಬಡ ಬಡ ನೀರ್ ಹಾಕಕ್ ಬರುತ್ತ, ಹೊತ್ತಾಗತ್ತೆ.
ಆಮೇಲೆ ಅಷ್ಟ್ ಇದು ನೀರ್ ಪಾರೆಲ್ಲ ಮುಗಿದ್ಮೇಲೆ ನಾಳೆದಕ್ಕೆಲ್ಲ ಬಡ ಬಡ ಸದ್ ಮಾಡ್ಕೋಬೇಕು. ನಾಳೆ ಬೆಳಗ್ಗೆ ಮುಂಜಾನೆ ಐತಂತಲ್ ತಾಳಿ.
ಹ್ಞೂ ಯವ್ವ ಲಕ್ಷ್ಮಕ್ಕ, ನಾಳೆ ಮುಂಜಾನೆ ನಸಿನಾಗ ಬಂದ್ಬಿಡ್ರಿ ಯವ್ವ. ಎಲ್ಲರೂ ಬಂದು ಬಡ ಬಡ ತಾಳಿ ಕಾರ್ಯಕ್ರಮ ಒಂದ್ ಮುಗೀತಂದ್ರೆ ಆಮೇಲೆ ಅದೇನೋ ಸ್ಟೇಜ್ ಗೀಜ್ ಹಾಕ್ಸ್ಯಾರವ, ಅಲ್ಲಿ ಹೋಗಿ ಕುಂದಿರ್ತಾರ. ಮಂದಿ ಆರತಿ ಅಕ್ಷತೆ ಹಾಕ್ತಾರಲ್ಲ, ಆಮೇಲೆ ಅಡಿಗೆ ಪಡಿಗಿದ್ದು ಅದೆಲ್ಲ ಒಂಚೂರು ಲಕ್ಷ್ಯ ಕೊಡ್ಬೇಕು. ಒಂಚೂರು ಜಲ್ದಿ ಬಂದ್ಬಿಡ್ರಿ ಎಲ್ಲಾರು.
ಹ್ಮ್ ಹ್ಮ್ ಆಯ್ತು ತಗೋ, ನಾ ಎಲ್ಲಾರನ್ನ ಕರ್ಕೊಂಡು ಹೊಂದಿಸ್ಕೊಂಡು ಬಂದ್ಬಿಡ್ತೀನಂತೆ. ಹಂಗ ಈಗ ರೆಡಿ ಮಾಡ್ಬಿಟ್ರೆ ಮುಂಜಾನೆ ಅನುಕೂಲ ಆಗುತ್ತೆ. ಈಗ ನಾವು ಈಗ ಮಾಡಾರ್ ಮಾಡ್ತಾರ ಆರ್ತಿನ. ನಡಿ, ನಾನು ನೀನು ಇವೆಲ್ಲ ಹೋಗನ್ ಬರ್ರಿ, ಒಂಚೂರು ಸಜ್ಜು ಮಾಡೋಣ. ಹ್ಞೂ Laxmakka ಬಾ, ಮತ್ ನಾಳೆದಕ್ಕೆ ಸಜ್ಜು ಮಾಡಿದ್ರೆ ಅದಕ್ಕೆ ನಮ್ದೆಲ್ಲ ಮುಗಿತಲ್ಲ ಆರತಿ ಮಾಡೋದು. ಮಂದಿ ಮಾಡೋಲ್ರಕ್ಕ ಆಮೇಲೆ ನೀರ್ ಹಾಕೊಂಬಂದ್ ಬರೋಣ ಅಂತ. ನಡ್ ನಡ್ರಿ.